ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ನೀನು ಪರಿಪೂರ್ಣವಾಗಿ ಮಾಡಲ್ಪಡುವಿ ಈ ವಿಷಯದ ಕುರಿತು ದೇವರ ವಾಕ್ಯಗಳನ್ನ ಕೇಳಿಸ್ಕೊಳ್ಳಕ್ ಹೋಗ್ತೀವಿ. ಖಂಡಿತವಾಗಿ ನಿಮ್ಮ ಜೀವಿತವನ್ನ ದೇವರು ಪರಿಪೂರ್ಣವಾಗಿ ಕಂಪ್ಲೀಟ್ ಆಗಿ ಆತನು ಮಾರ್ಪಡಿಸ್ತಾರೆ. ನಂಬ್ರಿ, ಅದ್ಭುತ ಪಡೆಯಿರಿ.
ಲೂಕನ್ ಬರೆದ ಸುವಾರ್ತೆ 8:50 ಓದಮ್ಮ.
ಆದರೆ ಯೇಸು ಅದನ್ನು ಕೇಳಿ ಅವನಿಗೆ, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ, ಆಕೆ ಬದುಕುವಳು ಎಂದು ಉತ್ತರ ಕೊಟ್ಟನು.
ಎಸ್, ಪಾಯಿಂಟ್ ಓದಮ್ಮ. ಎರಡನೇದಾಗಿ ಯಾಯಿರ ಮಾಡಿದಂಥ ಒಂದು ಕಾರ್ಯ.
ನಿಮ್ಮ ನಂಬಿಕೆಯನ್ನು ಬಿಡಬೇಡಿ.
ಎಸ್, ಈಗ ಅಧಿಕಾರಿಯ ಕಡೆಯವನು ಒಬ್ಬನು ಬಂದು ಹೇಳ್ತಾನೆ, ನೀ ಬಿಟ್ಬಿಡು ಅಂತ. ಅವನು ಬಂದು ಹೇಳಿದಾಗ ಮಧ್ಯದಲ್ಲಿ ಯೇಸ್ವಾಮಿ ಬಂದು ಈ ಯಾಯಿರನಿಗೆ ಏನು ಹೇಳ್ತಾರಂದ್ರೆ, ಯಾಯಿರನೇ, ನಾನು ಕೇಳೋದು ಹೇಳೋದನ್ನ ಕೇಳಿಸ್ಕೊಳ್ತೀಯಾ, ಇಲ್ಲ ಅವನು ಬಂದು ಹೇಳಿದ್ ಕೇಳಿಸ್ಕೊಳ್ತೀಯಾ? ಯಾಯಿರನಿಗೆ ಏಸಪ್ಪ ಹೇಳ್ತಾರೆ, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ, ನಿನ್ನ ಮಗಳು ಬದುಕುವಳು. ಯಾವ ವಿಷಯವಾಗಿ ಯಾರು ನಿನಗೆ ಏನು ಹೇಳಿದ್ದಾರೆ ಅದು ನಿನ್ನನ್ನು ಕುಗ್ಸುತ್ತಾ ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಿವಿಯಲ್ಲಿ ಬಿಟ್ಬಿಡು. ಆದರೆ ದೇವ್ರಿಗೆ ಹೇಳುವಾಗ ನಿನ್ನ ಹೃದಯ ಕುಗ್ಗಿ ಹೋಗಿದ್ರು ನಿನ್ನ ಹೃದಯ ಮೇಲಕ್ಕೆ ತಲ್ಪಡ್ತದೆ. ಇವತ್ತು ದೇವರು ನಿನಗೆ ಹೇಳ್ತಾ ಇದ್ದಾರೆ, ನಂಬಿಕೆ ಬಿಡಬೇಡ, ನಂಬಿಕೆ ಬಿಡಬೇಡ. I don't know what faith you have lost. ಎಂಥ ನಂಬಿಕೆ ನೀನು ಬಿಟ್ಟಿದೆಯೋ ಬಿಡಬೇಡ. ಪ್ರಿಯ ದೇವರ ಮಗನೇ, ದೇವರ ಮಗಳೇ, ನನಗೆ ಗೊತ್ತಿಲ್ಲ ಯಾವ ವಿಷಯವಾಗಿ ನೀನು ನಂಬಿಕೆ ಬಿಟ್ಟಿದೆಯೋ. ನಿನಗೆ ನಂಬಿಕೆ ಬೇಕು, ಸರಿನಾ? It's very very important. ಅದಕ್ಕೊಂದು ವಾಕ್ಯ ನಾವು ಓದೋಣ. ಓದಮ್ಮ ನೀನು.
ಹಾಗಾದರೆ ನಿಮ್ಮ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು. ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ತಾಳ್ಮೆ ಬೇಕು. ಬರುವಾತನು ಇನ್ನು ಸ್ವಲ್ಪ ಕಾಲದಲ್ಲಿ ಬರುವನು, ತಡ ಮಾಡುವುದಿಲ್ಲ.
ಎಸ್, ನಿಮ್ಮ ಧೈರ್ಯವನ್ನ ಬಿಟ್ಟು ಬಿಡಬೇಡ್ರಿ. ನೀತಿವಂತನು ಯಾವುದರಿಂದ ಬದುಕ್ತಾನೆ? ನಂಬಿಕೆಯಿಂದ ಬದುಕ್ತಾನೆ. ಅದಕ್ಕೆ ಮಹಾಪ್ರತಿಫಲ ಉಂಟು. ನಿಮ್ಮ ಧೈರ್ಯ, ಎಷ್ಟೋ ಜನ ಧೈರ್ಯ ಬಿಟ್ಬಿಟ್ಟಿದ್ದೀರಾ. ಯಾರೋ ಹೇಳಿದ್ರು ಅದಕ್ಕೆ ಧೈರ್ಯ ಬಿಟ್ಬಿಟ್ಟಿದ್ದೀರಾ. ಯಾರೋ ಹೇಳಿದ್ರು ಸಭೆ ಬಿಟ್ಬಿಟ್ಟಿದ್ದೀರಾ. ಯಾರೋ ಹೇಳಿದ್ರು ಪ್ರಾರ್ಥನೆ ಬಿಟ್ಬಿಟ್ಟಿದ್ದೀರಾ. ಯಾರೋ ಹೇಳಿದ್ರು ನಂಬಿಕೆ ಬಿಟ್ಬಿಟ್ಟಿದ್ದೀರಾ. ಸೊ ಒಂದನೇದಾಗಿ ಪ್ರಾರ್ಥನೆ ಮಾಡಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ. ಎಲ್ಲ ಹೇಳಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ. ನೀವು ಕಳ್ಕೊಂಡದ್ದನ್ನ ಪಡ್ಕೊಳ್ಬೇಕಾದ್ರೆ ಒಂದನೇದಾಗೇನು?
ಬೇಸರಗೊಳ್ಳದೆ ಪ್ರಾರ್ಥನೆ.
ಎರಡನೇದಾಗೇನು?
ನಿಮ್ಮ ನಂಬಿಕೆಯನ್ನು ಬಿಡಬೇಡಿ.
ನಂಬಿಕೆಯನ್ನು ಬಿಟ್ಟು ಬಿಡಬೇಡ. ಲಾಸ್ಟಲ್ಲಿ ಕೇಳ್ತೀನಿ ನಾನು. Okay, you should say, don't give up your faith, don't give up your prayer. Okay, ಇಂಗ್ಲೀಷ್ನಲ್ಲಿ. ಯಾವ ವಿಷಯವಾಗಿ ನೀನು ನಂಬಿಕೆ ಕಳ್ಕೊಂಡಿದ್ಯಾ? ನಿನ್ನ ಆರೋಗ್ಯನ, ನಿನ್ನ ಕುಟುಂಬನ, ನಿನ್ನ ಪ್ರೊಫೆಷನ್ನ, ಅಥವಾ ನಿನ್ನ ವಿದ್ಯಾಭ್ಯಾಸನ, ನಿನ್ನ ಬಿಸ್ನೆಸ್ಸ, ಕೆಲಸನ, ಸೇವೆನ, ಏನೋ ಆಯಿತು, ಆಗಬಾರ್ದಾಗಿತ್ತು ಆಯಿತು, ನಿನ್ನ ನಂಬಿಕೆಯನ್ನು ಬಿಟ್ಬಿಟ್ಟಿದೀಯಾ? ಇವತ್ತು ದೇವರು ಹೇಳ್ತಾರೆ, ನಿನಗೆ ಧೈರ್ಯ ಬೇಕು, ನಿನಗೆ ನನಗೆ ಧೈರ್ಯ ಬೇಕು. ಆ ನಂಬಿಕೆ ನನಗೆ ನಿನಗೆ ಬರಬೇಕಾದ್ರೆ ಈ ವಾಕ್ಯ ಬಹಳ ಪ್ರಾಮುಖ್ಯ. ಕೆಲವರು ಪ್ರಾರ್ಥನೆ ಬಿಟ್ಟಿದ್ದೀರಾ, ಕೆಲವರು ವಾಕ್ಯ ಬಿಟ್ಟಿದ್ದೀರಾ. ನಿಮಗೆ ನಂಬಿಕೆ ಬೇಕಾದರೆ ಈ ವಾಕ್ಯವನ್ನು ಸಿಕ್ಕಾಪಟ್ಟೆ ಓದಬೇಕು, ಈ ವಾಕ್ಯವನ್ನು ಜಾಸ್ತಿ ಓದಬೇಕು. ಯೂಟ್ಯೂಬ್ಗಳಿಗಾಗಿ ಸ್ತೋತ್ರ, ಅದರಲ್ಲಿ ಬರುವಂಥ ಪ್ರಸಂಗಗಳಿಗಾಗಿ ಸ್ತೋತ್ರ. ಆದರೆ ಪ್ರಿಯ ದೇವರ ಮಕ್ಕಳೇ, ಈ ಪೇಪರ್ನಲ್ಲಿ ಬರೆದಿರುವಂಥ ಈ ವಾಕ್ಯನ ಓದಿ ನೋಡ್ರಿ, ನಿಮ್ಗೆ ಆಟೋಮೆಟಿಕ್ ಆಗಿ ನಂಬಿಕೆ ಬರುತ್ತೆ. ಏನೇ ಇದೆಲ್ಲ ಇದೆಯಾ ಎಂಬುದಾಗಿ ಬರ್ತದೆ. ದೇವರು ಯೇಸುಸ್ವಾಮಿ ಏನು ಹೇಳಿದ್ದಾರೆ? ನನ್ನ ವಾಕ್ಯಗಳೇ ಆತ್ಮವು ಮತ್ತೆ ಜೀವವುಳ್ಳದಾಗಿದೆ. ಎಷ್ಟೋ ಜನಕ್ಕೆ ಇವತ್ತು ಜೀವ ಇಲ್ಲ, ಯಾಕಂತಂದ್ರೆ ವಾಕ್ಯ ಇಲ್ಲ. ಸೊ ಪ್ರಿಯ ದೇವರ ಮಕ್ಕಳೇ, ನನಗೆ ನಿನಗೆ ವಾಕ್ಯ ಇರಬೇಕು. ವಾಕ್ಯನ ಬಿಟ್ಟಿದ್ದೀರಾ, ಪ್ರಾರ್ಥನೆ ಬಿಟ್ಟಿದ್ದೀರಾ. ಎಷ್ಟೋ ಜನ ಒಂದು ಪ್ರಾರ್ಥನೆ ಬಿಟ್ಟಿದ್ದೀರಾ, ಎರಡು ನಂಬಿಕೆ ಬಿಟ್ಟಿದ್ದೀರಾ, ಮೂರನೇದಾಗಿ ನೀವು ವಾಕ್ಯ ಬಿಟ್ಟಿದ್ದೀರಾ. ಅದ್ರ ಬಗ್ಗೆ ನಾನು ಹೇಳ್ತೀನಿ. ಸೊ ನಿನಗೆ ನಂಬಿಕೆ ಬೇಕಾದರೆ ನಿನಗೆ ವಾಕ್ಯ ಬೇಕು. ಸೊ ವೆರಿ ಇಂಪಾರ್ಟೆಂಟ್. ನನಗೆ ನಿನಗೆ ಕೆಲಸ ಇರ್ಬೋದು, ನನಗೆ ನಿನಗೆ ಸೇವೆ ಇರ್ಬೋದು, ನನಗೆ ನಿನಗೆ ಬಿಸ್ನೆಸ್ ಇರ್ಬೋದು, ನನಗೆ ನಿನಗೆ ಎಜುಕೇಷನ್ ಇರ್ಬೋದು, ಏನೇ ಇರ್ಬೋದು ಪ್ರಿಯರೇ, don't give up on God's word. ನಂಬಿಕೆ ವಾಕ್ಯಕ್ಕೆ ಆಧಾರ. ಆ ಸಾರಿದ ವಾಕ್ಯದಿಂದಲೇ ನನಗೆ ನಿನಗೆ ನಂಬಿಕೆ ಉಂಟಾಗುತ್ತೆ. ಹಾಗಾದರೆ ಒಂದು ವೇಳೆ ಯಾರು ಇವತ್ತು ನಂಬಿಕೆಯಲ್ಲಿ ವೀಕ್ ಆಗಿದ್ದೀರಾ, ದೇವರು ನಿನಗೆ ನನಗೆ ಹೇಳ್ತಾ ಇದ್ದಾರೆ ಏನಂತ? ವಾಕ್ಯ ಓದು.
It's very important. Okay, so ನಿಮಗೆ ಧೈರ್ಯ ಬೇಕಂದರೆ ಆ ಧೈರ್ಯದಿಂದ ನಂಬಿಕೆ ಬರುತ್ತೆ. ಆ ನಂಬಿಕೆ ಬೇಕಂದರೆ ನೀವು ವಾಕ್ಯವನ್ನು ಓದಬೇಕು.
ಪ್ರಿಯರೇ, ಈ ದಿನ ನೀವು ಈ ವಾಕ್ಯವನ್ನ ಕೇಳಿಸಿಕೊಂಡು ನಂಬಿಕೆಯಲ್ಲಿ ಬಲಪಟ್ಟಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಅಂಜಬೇಡಿ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಯೇಸು ಹೇಳಿದ ಹಾಗೆ ಇವತ್ತು ಒಂದು ವೇಳೆ ಯಾರಾದರೂ ಭಯ ಪಡ್ತಾ ಇರುವುದಾದ್ರೆ, ಯಾವುದಾದ್ರೂ ವಿಷಯದಲ್ಲಿ ನಿಮಗೆ ಭಯ ಇರುವುದಾದ್ರೆ, ಕರ್ತನ ಖಂಡಿತವಾಗಿ ನಿಮಗೆ ವಾಕ್ಯಗಳ ಮೂಲಕ ನಂಬಿಕೆಯನ್ನ ಹೆಚ್ಚಿಸ್ತಾ ಇದ್ದಾರೆ. ನಂಬ್ರಿ, ಮಾತ್ರವಲ್ಲದೆ ಬಲ ಹೊಂದ್ರಿ. ಕರ್ತನ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಒಂದು ವೇಳೆ ಯಾರಾದರೂ ಇವತ್ತು ಯಾವುದಾದ್ರೂ ವಿಷಯದಲ್ಲಿ ನೀವು ಹೋರಾಡ್ತಾ ಇದ್ರೆ ಆ ವಿಷಯವಾಗಿ ನಾನು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಇಂದು ನಮ್ಮೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯ ದೇವರೇ, ಈ ದಿನ ಒಬ್ಬೊಬ್ಬರನ್ನು ನೀನು ಬಲಪಡಿಸಪ್ಪ. ದೇವರೇ ಸ್ವಾಮಿ, ನೀನು ಪರಿಪೂರ್ಣವಾಗಿ ಮಾಡಲ್ಪಡುವಿ ಎಂಬುದಾಗಿ ನೀನು ಅವ್ರಿಗೆ ಹೇಳಿದ್ದೀಯ. ಅದೇ ರೀತಿ ಅವರ ಕುಟುಂಬ ಇರ್ಬೋದು, ಕೆಲಸ ಇರ್ಬೋದು, ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಏನೇ ಇರ್ಬೋದು, ಎಲ್ಲವನ್ನ ಪರಿಪೂರ್ಣವಾಗಿ ಮಾರ್ಪಡಿಸಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಭಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ.
ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.